Hello hi friends, KP crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಾನು ಶ್ರಾವಣ ಮಾಸದಲ್ಲಿ ತೊಗೊಂಡಿರುವಂಥ ಚಾಲೆಂಜು ತುಂಬ ಚೆನ್ನಾಗಿ ನಡೀತಾ ಇದೆ. ಅದೇ ರೀತಿ ನನಗೆ ಎಷ್ಟು ಸರ್ಪ್ರೈಸಿಂಗು ಆಗ್ತಾ ಇದೆ ಅಂದರೆ ಹೇಳೋಕ್ಕೆ ಆಗ್ತಾಯಿಲ್ಲ. ಕೆಲವೊಂದು ನಾನು ಅದೇ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ, ಕೆಲವೊಂದು ಸಣ್ಣ ಸಣ್ಣ ವಿಷಯದಲ್ಲೇ ನಮಗೆ ಎಷ್ಟೊಂದು ಖುಷಿ ಕೊಡುತ್ತೆ ಅಂತ. ನಾನು ವಿಡಿಯೋನ ಕೊನೆಯವರೆಗೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಇವಾಗ ನಾಗರ ಪಂಚಮಿ ಒಂದನೇ ದಿನ ನಾಗಚತುರ್ಥಿ, ಕಲ್ಲಿನ ನಾಗಪ್ಪನಿಗೆ ಹಾಲು ಒಯ್ಯೋದು. ಎರಡನೇ ದಿನ ಮನೇಲಿ ಮಣ್ಣಿನ ನಾಗಪ್ಪನ ಹಾಲು ಎರಿಬೇಕು. ಅವತ್ತಿನ ದಿನ ಗಂಡು ಮಕ್ಕಳೇ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು, ಅವರೇ ಮಾಡಬೇಕು, ಹಾಲೆಲ್ಲ ಎರಿಬೇಕು. ಹಾಗಾಗಿ ನಮ್ಮ ಮನೆಯವರು ಮಣ್ಣಿನ ನಾಗಪ್ಪನ ಮಾಡ್ತಾಯಿದ್ರು. ಬೆಳಗ್ಗೆ ಬೇಗ ಎದ್ದು ಅವರು 7 ಗಂಟೆ ಅಂದರೆ ಹೊರಡಬೇಕು ಡ್ಯೂಟಿಗೆ. ಅಷ್ಟರಲ್ಲಿ ನಾಗಪ್ಪನ ಮಾಡಿ ಪೂಜೆ ಮಾಡಿ ಹೊರಟರು. ನಾನು ಎಲ್ಲ ಪೂಜೆದೆಲ್ಲ ರೆಡಿ ಮಾಡಿಕೊಟ್ಟೆ. ಅವರು ಬೇಗ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಆಫೀಸಿಗೆ ಹೊರಟರು. ತುಂಬ ಚೆನ್ನಾಗಾಯಿತು ಪೂಜೆ ಅಂತ ಹೇಳ್ಬೋದು. ಮನಸ್ಸಿಗೂ ತುಂಬ ಸಂತೋಷವಾಯಿತು, ಹಬ್ಬದ ವಾತಾವರಣ ಇತ್ತು ಅಂತ ಹೇಳ್ಬೋದು. ಈ ರೀತಿ ಪೂಜೆಯನ್ನು ಮಾಡಿದ್ವಿ ಮನೆಯಲ್ಲಿ, ತುಂಬ ಚೆನ್ನಾಗಾಯಿತು. ಎಲ್ಲರೂ, ನಾನು, ಮಗಳು, ನಮ್ಮ ಮನೆಯವರು ಎಲ್ಲರೂ ಹಾಲೆರೆದು ಪೂಜೆಯನ್ನು ಚೆನ್ನಾಗಿ ಮಾಡಿದ್ವಿ ಅಂತ ಹೇಳ್ಬೋದು. ಮತ್ತು ಅವತ್ತಿನ ದಿನ ಮಂದಿರದಲ್ಲಿ, ಶಿವನ ಮಂದಿರದಲ್ಲಿ ನಾಗಪಂಚಮಿ ಇರೋದ್ರಿಂದ ಶಿವನಿಗೆ ನಾಗಪ್ಪನಾಗೆ ಅಲಂಕಾರ ಮಾಡಿದರು. ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನೆ ನೋಡಿ ಶಿವಪ್ಪ. ಮತ್ತು ಕೃಷ್ಣನ ತೊಟ್ಲಿಗೂ ದಿನ ಒಂದೊಂದು ರೀತಿ ಅಲಂಕಾರ ಮಾಡ್ತಾರೆ. ಇವತ್ತು ತರಕಾರಿಯಿಂದ, ಎಲ್ಲ ತರಕಾರಿಯಿಂದ ಅಲಂಕಾರ ಮಾಡಿದರು. ಮತ್ತು ಡೈಲಿ ಒಂದೊಂದು ಥರ ಪೂರ ಬಟ್ಟೆ ಚೇಂಜ್ ಮಾಡೋದು, ಅಲಂಕಾರದ ಪೂರ ವಸ್ತುಗಳನ್ನು ಚೇಂಜ್ ಮಾಡ್ತಾರೆ. ಕಿವಿ ಓಲೆಯಿಂದ ಹಿಡಿದು ಕೊಳ್ಳಲ್ಲಿ ಸರ ಅದೆಲ್ಲ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾನೆ. ಪ್ರತಿಯೊಂದು ದಿನ ಎಷ್ಟು ಚೆನ್ನಾಗಿರುತ್ತೆ ಡ್ರೆಸ್ಸು ಎಲ್ಲ. ಪ್ರತಿದಿನ ಬೇರೆ ಬೇರೆ ರೀತಿ ಅಲಂಕಾರ ಇರುತ್ತೆ. ಮತ್ತು ನಾನೊಂದು ವಿಷಯ ಹೇಳಿದೆ ನಿಮಗೆ, ಒಂದು ಅಂದರೆ ನೋಡಿ ಇದೇ ಅಂದರೆ ಮಂದಿರ. ನಾನು ಫಸ್ಟ್ ದಿನ ಶ್ರಾವಣ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಅವತ್ತು ವಿಡಿಯೋ ಮಾಡ್ಕೋಬೇಕಾದ್ರೆ ಅಂದ್ಕೊಂಡೆ, ಅಯ್ಯೋ ವಿಡಿಯೋ ಮಾಡ್ತಾಯಿದ್ದೀನಿ, ನಮ್ಮದು ಕರೆಕ್ಟಾಗಿ ಒಂದು ಮಂದಿರನೂ ಇಲ್ಲ, ಒಂದು ಅಂದರೆ ಇಲ್ಲಿ ದೇವಸ್ಥಾನ ನಮ್ಮ ಕಡೆ ಹಂಗೆ ಅಂದರೆ ದೇವರ ಕೋಣೆ ಸಪ್ರೇಟ್ ಇರಲ್ಲ, ದೇವ್ರ ಕೋಣೆ ಅಂತ ಮಾಡಿರಲ್ಲ. ಈ ರೀತಿ ಮಂದಿರನ ತೊಗೊಂಡು ಬಂದು ನಾವೇ ಇಟ್ಕೊಂಡು ಪೂಜೆ ಮಾಡಬೇಕು. ನಾವು ತೊಗೊಂಬರ್ಬೇಕಂತ 2-3 ಸಲ ಮಾರ್ಕೆಟಿಗೆ ಹೋದರೂ ಕರೆಕ್ಟಾಗಿ ರೇಟೆಲ್ಲ ಸೆಟ್ ಆಗಿರಲಿಲ್ಲ. ಹಾಗಾಗಿ ನೋಡಿದ್ರಾಯಿತು ಅಂದ್ಕೊಂಡು ಹಾಲಲ್ಲೇ ಮಾಡ್ತಾಯಿದ್ದೆ ಇಷ್ಟು ದಿನ. ಅವತ್ತು ಪೂಜೆ ಮಾಡಬೇಕಾದ್ರೆ ಅಂದ್ಕೊಂಡಿದ್ದೆ ನಾನು, ಮಂದಿರ ಇದ್ದರೆ ಚೆನ್ನಾಗಿತ್ತು, ತೊಗೊಂಡು ಬರಬೇಕಿತ್ತೇನೋ ಅಂತ. ತಲೆಯಲ್ಲೇ ಇಲ್ಲ ನೋಡು, ಮಂದಿರ ತೊಗೊಂಡು ಬರಬೇಕಿತ್ತು ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಇದಾಗಿಂದ ಅವತ್ತಿನ ದಿನನೂ ಇಲ್ಲ ನೆಕ್ಸ್ಟ್ ಡೇನೂ ಒಬ್ಬರು ನಮ್ಮ ಮನೇಲಿ ಪಾತ್ರೆ ತೊಳೆಯೋಕೆ ಬರ್ತಾರೆ. ಅವರು ಇಲ್ಲ ನಿಮಗೆ ಮಂದಿರ ಬೇಕಲ್ಲ, ಒಬ್ಬರ ಮನೇಲಿದೆ ಹೊಸದು ಎರಡಿದೆ ಅವ್ರ ಮನೇಲಿ, ಅವ್ರು ಕೊಡ್ತಾರಂತೆ, ನಿಮ್ಗೆ ಬೇಕಾ ಅಂತ ಕೇಳಿದರು. ನಂಗೆ ಅಚಾನಕ್ ಒಂಥರ ಅಂದರೆ ನಾನು ಬೆಳಿಗ್ಗೆನೇ ಅಂದ್ಕೊಂಡಿದ್ದೀನಿ, ನಿನ್ನೆನೋ ಅಥವಾ ಇವತ್ತು ಅಂದ್ಕೊಂಡಿದ್ದೀನಿ, ಆಗಲೇ ಇವ್ರು ಕೇಳ್ತಿದ್ದಾರಲ್ಲ ಅಂತ ಆಯಿತು ಅಂತ ಹೇಳಿದೆ. ಮತ್ತು ಅವ್ರು ಹೇಳಿದ ಮೇಲೆ ನಾನು ಈ ರೀತಿ ತೊಗೋಬೋದಾ ಏನು ಅಂತ ನಾನು ಬೇರೆಯವ್ರಿಗೆಲ್ಲ ಕೇಳಿದೆ. ಅದೇ ರೀತಿ ಮತ್ತು ಹಾಗೆ ಒಂದು 4-5 ದಿನ ಅದೇ ರೀತಿ ಅವರು ಮಳೆ ಬರ್ತಾಯಿತ್ತು, ಹೋಗೋಕ್ಕಾಗಲಿಲ್ಲ, ಇದು ಹಿಂಗೆ ಆಯಿತು. ಬಟ್ ಎಷ್ಟು ಚೆನ್ನಾಗಿದೆ ಮಂದಿರ, ಹೊಸದು, ತುಂಬ ಕಾಸ್ಟ್ಲಿ ಇದಿದೆ. ಅವರು ಎಷ್ಟು ಆ ರೇಟಿಗೆ ಕೊಟ್ಟರು ಅದನ್ನು ಕೇಳಿದ್ರೆ ನಿಮಗೆ ಶಾಕ್ ಆಗುತ್ತೆ. ಬರೀ ಅವರಂದರೆ ಫ್ರೀ ಮಂದಿರನ ಹಂಗೆ ಫ್ರೀ ಕೊಡಬಾರ್ದು ಅನ್ನೋ ಉದ್ದೇಶಕ್ಕಷ್ಟೇ ನನ್ನ ಹತ್ರ 101 ರೂಪಾಯಿ ತೊಗೊಂಡಿದ್ದು. ಅವರು ಹೊಸದು ತೊಗೊಂಡು ಬಂದು ಜಸ್ಟ್ ಹೊರಗಡೆಯಿಂದ ಪೂಜೆ ಮಾಡಿದ್ದಾರೆ. ಒಳಗಡೆ ಎಲ್ಲ ಫೋಟೋ ಇಟ್ಟು ಏನು ಪೂಜೆ ಮಾಡಿಲ್ಲ. ಅವ್ರ ಮನೇಲಿ ಎರಡು ಇದ್ವಂತೆ ಆಲ್ರೆಡಿ, ಅಂದರೆ ಬೇರೆ ಅವ್ರ ಮಗನೂ ಬೇರೆದು ಒಂದು ತೊಗೊಂಡು ಬಂದಿದ್ದಾನೆ. ಹಾಗಾಗಿ ಇದನ್ನು ಹಾಗೇ ಇಟ್ಟಿದ್ದಾರೆ, ಯಾರಿಗಾದರೂ ಬೇಕಂದರೆ ಕೊಡ್ತೀವಿ ಅಂತ ಹೇಳಿದ್ರಂತೆ. ನಾನು ಹೋದ್ಮೇಲೆ ನನ್ನ ಹತ್ರ 101 ರೂಪಾಯಿ ತೊಗೊಂಡು ಕೊಟ್ಟರು. ಎಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾವು ಅಂದ್ಕೊಂಡು ಮನಸ್ಸಲ್ಲಿ ಏನು ಅಂದ್ಕೊಂಡು ಒಂದು ಒಳ್ಳೆಯ ಭಾವನೆಯಿಂದ ಏನಾದ್ರು ಕೆಲಸ ಮಾಡಿದರೆ ಆಗುತ್ತೆ ಅಂತಾರಲ್ಲ, ಇದು ಒಂದು ಅದಕ್ಕೆ ನಿಜವಾದ ಸಾಕ್ಷಿ ಅಂತ ಹೇಳ್ಬೋದು. ಯಾಕಂದರೆ ನಾವು ಬಂದು ಒಂದು ವರ್ಷ ಆಯಿತು, ತೊಗೊಂಡು ಬರಬೇಕು ಅಂತ ಎಷ್ಟು ಸಲ ಪ್ರಯತ್ನ ಮಾಡಿ ಅದನ್ನು ತರಬೇಕಂತಲೇ ಮಾರ್ಕೆಟಿಗೆ ಹೋದರೂ ಆಗಿರಲಿಲ್ಲ. ಅದಾದಮೇಲೆ ಸುಮ್ಮನಾಗ್ಬಿಟ್ಟಿದ್ದೆ, ನೋಡಿದ್ರಾಯಿತು ಅಂದ್ಕೊಂಡು. ಬಟ್ ಈಗ ಅಚಾನಕ್ಕಾಗಿ ಇಲ್ಲೇ ನಾವು, ಅವ್ರು ಯಾರಂತ ನಮಗೆ ಗೊತ್ತಿಲ್ಲ, ನಾನು ಯಾರಂತ ಅವ್ರಿಗೆ ಗೊತ್ತಿಲ್ಲ. ಆದರೂ ಅವರು ಅವ್ರ ಮನೆ ಮಂದಿರ ನಮ್ಮ ಮನೆಗೆ ಬಂತು. ನಿಜವಾಗ್ಲೂ ನನಗನ್ಕ ತುಂಬ ಖುಷಿ ಆಯಿತು. ಅದಕ್ಕೆ ಮನಸ್ಸಲ್ಲಿ ಅಂದ್ಕೊಂಡಿರೋದು ಅವತ್ತು ತುಂಬ ಇಷ್ಟು ಬೇಗ ಈಡೇರುತ್ತೆ ಅಂತ ಕನಸು ಮನಸ್ಸಲ್ಲೂ ಇರಲಿಲ್ಲ. ಆರಾಮಾಗಿ ತೊಗೊಂಡು ಬಂದ್ರಾಯ್ತು ಮಾರ್ಕೆಟ್ಗೆ ಹೋಗಿ ಚೆನ್ನಾಗಿರೋದು ಅಂತ. ಮಾರ್ಕೆಟಲ್ಲಿ ಇದಕ್ಕೆ ಚಿಕ್ಕದು ಡೋರೆಲ್ಲ ಏನಿಲ್ಲ, ಆದರೂ ಎಷ್ಟು 2,000 ರಿಂದ 3,000 ಹೇಳ್ತಾಯಿದ್ರು. ಇದು ಪೂರ ಡೋರೆಲ್ಲ ಇದೆ, ಕೆಳಗಡೆ ಬಾಕ್ಸ್ ಟೈಪ್ ಇದೆ, ಮತ್ತು ಲೈಟೆಲ್ಲ ಇದೆ, ತುಂಬ ವೇಟ್ ಇದೆ, ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಒಳ್ಳೆ ಮೆಟೀರಿಯಲಿಂದು. ಅಷ್ಟು ಒಳ್ಳೆಯದನ್ನು ಅವರು ಮಂದಿರನ ಬರೀ 101 ರೂಪಾಯಿ ತಗೊಂಡು ಕೊಟ್ಟರು. ತುಂಬ ಖುಷಿ ಆಯಿತು. ನಾನು ಕೇಳಿದೆ, ಇನ್ನೊಮ್ಮೆ ಇಲ್ಲ ಜಾಸ್ತಿ ದುಡ್ಡು, ಅದು ಚೆನ್ನಾಗಿದೆ ಮಂದಿರ, ಬೇಕಾದ್ರೆ ಹೇಳಿ ದುಡ್ಡು ಅಂತ. ಅದಕ್ಕೆ ಅವರು ಇಲ್ಲ, ನಾವು ಹಂಗೆ ಇನ್ನೂ ಹಂಗೆ ಕೊಡ್ಬೇಕು ಅಂದ್ಕೊಂಡಿದ್ವಿ, ಬಟ್ ಹಾಗೆ ಕೊಡೋಕ್ಕೆ ಎಷ್ಟಾದರೂ ಅಷ್ಟು, ನಿಮ್ಗೆ ಎಷ್ಟು ತಿಳಿಯುತ್ತೆ ಅಷ್ಟು ಕೊಡಿ, ಇಸ್ಕೊಳ್ಳಿ ಅಂತ ಹೇಳಿದರು. ಅದಕ್ಕೋಸ್ಕರ ಅಷ್ಟೇ ಇಸ್ಕೊಂಡಿರೋದಿಲ್ಲ ಅಂದರೆ ನಮ್ಗೆ ದುಡ್ಡು ತಗೊಳ್ಳೋ ಅವಶ್ಯಕತೆ ಏನೂ ಇಲ್ಲ ಅಂತ ಹೇಳಿದರು. ನಿಜವಾಗ್ಲೂ ಖುಷಿ ಆಯಿತು. ಮೊದಲನೇ ದಿನ ರಾಯರ ಪೂಜೆ ಆಯಿತು ಮಂದಿರದಲ್ಲಿ, ಮನಸ್ಸಿಗೂ ತುಂಬ ಸಂತೋಷವಾಯಿತು ಅಂತ ಹೇಳ್ಬೋದು. ಮತ್ತು ನನ್ನ ಫ್ರೆಂಡ್ಸು ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಕಾಲ್ ಮಾಡೆಲ್ಲ ಕೇಳಿದರು, ಮತ್ತು ಅವ್ರು ಪೂಜೆ ಮಾಡಿರೋ ಫೋಟೋ ಎಲ್ಲ ಕಳಿಸ್ತಾರೆ. ತುಂಬ ಖುಷಿ ಆಯಿತು ನನ್ನ ಜೊತೆ ಅವರು ಸ್ಟಾರ್ಟ್ ಮಾಡಿದ್ದಾರೆ ಅಂತ. ಇನ್ನೂ ಯಾರೆಲ್ಲ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಸ್ಟಾರ್ಟ್ ಮಾಡಿ. Thank you for watching.